ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಪ್ರಿಯ ವೀಕ್ಷಕರೇ, ಇಂದು ನಾವು ಒಂದು ಅದ್ಭುತ ಕಥೆಯ ಕಡೆಗೆ ಪ್ರಯಾಣಿಸುತ್ತಿದ್ದೇವೆ. ಇದು ಇಡೀ ಇಸ್ಲಾಮಿಕ್ ಜಗತ್ತನ್ನೇ ಬೆಚ್ಚಿ ಬೀಳಿಸಿದ ಒಂದು ಘಟನೆಯಾಗಿದೆ. ಯಾರೂ ಊಹಿಸದ ಒಂದು ಸಂಭವ. ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕಬರ್ನು ಸ್ಥಳಾಂತರಿಸಲು ಯತ್ನಿಸಿದಾಗ ಸಂಭವಿಸಿದ ಅದ್ಭುತ ಘಟನೆ. ಇದು ಕೇವಲ ಜನರನ್ನು ಆಶ್ಚರ್ಯಗೊಳಿಸಲಿಲ್ಲ, ಬದಲಿಗೆ ಇಂದಿಗೂ ಚರ್ಚೆಗೆ ಒಳಗಾಗಿರುವ ಪ್ರಶ್ನೆಗಳನ್ನು ಎತ್ತಿ ಹಿಡಿದಿದೆ. ಏನಾಯಿತು ಮತ್ತು ಈ ಯತ್ನದ ಸಂದರ್ಭದಲ್ಲಿ ಅಲ್ಲಾಹನ ಯಾವ ಮಧ್ಯಸ್ಥಿಕೆ ಸಂಭವಿಸಿತು ಎಂಬುದನ್ನು ನಾವು ಒಟ್ಟಿಗೆ ಕಂಡುಕೊಳ್ಳೋಣ. ಇದೆಲ್ಲವೂ ಆರಂಭವಾದದ್ದು ಸೌದಿ ಅರೇಬಿಯಾದಲ್ಲಿ ಒಂದು ವಿವಾದಾತ್ಮಕ ನಿರ್ಧಾರದೊಂದಿಗೆ. ಪ್ರವಾದಿ ಮುಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕಬರನ್ನು ಒಂದು ಅಪರಿಚಿತ ಸ್ಥಳಕ್ಕೆ ಸ್ಥಳಾಂತರಿಸುವ ಪ್ರಸ್ತಾಪ. ಈ ಪ್ರಸ್ತಾಪವು ಬಹಳ ಆಘಾತಕಾರಿಯಾಗಿತ್ತು. ಇದು ಮುಸ್ಲಿಂ ಜಗತ್ತಿನಲ್ಲಿ ದೊಡ್ಡ ಪ್ರಕ್ಷೋಭಕ್ಕೆ ಕಾರಣವಾಗಬಹುದಿತ್ತು. ಈ ಪ್ರಸ್ತಾಪವನ್ನು ಮಂಡಿಸಿದವರು ಒಬ್ಬ ಸೌದಿ ಎಂಜಿನಿಯರ್ ಆಗಿದ್ದರು. ಮದೀನಾದ ಪ್ರವಾದಿಯ ಮಸೀದಿಯ ವಿಸ್ತರಣೆಗೆ ಮಾರ್ಗ ಮಾಡಿಕೊಡುವುದು ಅವರ ಉದ್ದೇಶವಾಗಿತ್ತು. ಹೆಚ್ಚಿನ ಭಕ್ತರನ್ನು ಸಂಗ್ರಹಿಸಲು ಈ ವಿಸ್ತರಣೆ ಅಗತ್ಯವೆಂದು ಅವರು ವಾದಿಸಿದರು. ಈ ವಾದವನ್ನು ಪವಿತ್ರ ಸ್ಥಳದ ಆಧುನೀಕರಣದ ಭಾಗವಾಗಿ ಒಂದು ತಾರ್ಕಿಕ ಕ್ರಮವೆಂದು ಪ್ರಸ್ತುತಪಡಿಸಲಾಯಿತು. ಆದರೆ ಪ ರ ಸ ತಾಪವು ಅಧಿಕೃತವಾಗಿ ಅಂಗೀಕರಿಸಲ್ಪಟ್ಟಿರಲಿಲ್ಲ ಅಥವಾ ಸರ್ಕಾರದ ಅನುಮೋದಿತ ಯೋಜನೆಯ ಭಾಗವಾಗಿರಲಿಲ್ಲ. ಆದಾಗ್ಯೂ ಇಂತಹ ಒಂದು ಆಲೋಚನೆಯು ಮೇಜಿನ ಮೇಲೆ ಬಂದದ್ದೇ ಪ್ರತಿವರ್ಷ ಲಕ್ಷಾಂತರ ಯಾತ್ರಿಕರು ಭೇಟಿ ನೀಡುವ ಮದೀನಾದ ಹಸಿರು ಗೋಪುರದ ಕೆಳಗಿರುವ ಪ್ರವಾದಿಯ ಅಂತಿಮ ವಿಶ್ರಾಂತಿ ಸ್ಥಳದ ಪಾವಿತ್ರ್ಯತೆಗೆ ಧಕ್ಕೆ ತರುವಂತಿತ್ತು. ಇದು ದೊಡ್ಡ ಅಸ್ವಸ್ಥತೆಯನ್ನು ಉಂಟುಮಾಡಿತು. ಪ್ರವಾದಿ ಮೊಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕಬರ್ ಇಸ್ಲಾಮಿಕ್ ಜಗತ್ತಿನಲ್ಲಿ ಅತ್ಯಂತ ಪವಿತ್ರ ಮತ್ತು ಗೌರವಾನ್ವಿತ ಸ್ಥಳವೆಂದು ಪರಿಗಣಿಸಲ್ಪಡುತ್ತದೆ. ಇದರಲ್ಲಿ ಯಾವುದೇ ಬದಲಾವಣೆ ಮಾಡುವುದು ಅವಿಶ್ವಾಸ್ಯ ಮತ್ತು ಅಪಾಯಕಾರಿ ಕ್ರಮವಾಗಿರುತ್ತದೆ. ವರದಿಗಳ ಪ್ರಕಾರ ಈ ಆಲೋಚನೆಯು ಅಧಿಕೃತ ಸರ್ಕಾರಿ ಸಂಸ್ಥೆಗಳಿಂದ ಬಂದಿರಲಿಲ್ಲ, ಬದಲಿಗೆ ಪ್ರವಾದಿಯ ಮಸೀದಿಯ ಅಧಿಕಾರಿಗಳ ನಡುವೆ ಅನೌಪಚಾರಿಕವಾಗಿ ಚರ್ಚೆಯಾದ ಪ್ರಸ್ತಾಪವಾಗಿತ್ತು. ಆದರೆ ಇದು ಅಧಿಕಾರದ ಮಾರ್ಗಗಳ ಮೂಲಕ ಹರಡಿದಾಗ ಇದರ ತಾರ್ಕಿಕತೆ ಮತ್ತು ಬುದ್ಧಿವಂತಿಕೆಯನ್ನು ಪ್ರಶ್ನಿಸುವವರು ಕಂಡುಬಂದರು. ಕಬರ್ನು ಸ್ಥಳಾಂತರಿಸುವುದು ಪ್ರವಾದಿಯ ವಿಶ್ರಾಂತಿ ಸ್ಥಳದ ಪಾವಿತ್ರ್ಯತೆಯನ್ನು ಉಲ್ಲಂಘಿಸುವುದಲ್ಲದೆ ವಿಶ್ವದಾದ್ಯಂತದ ಮುಸ್ಲಿಮರನ್ನು ದೊಡ್ಡ ಪ್ರಮಾಣದಲ್ಲಿ ಅಸ್ವಸ್ಥಗೊಳಿಸುತ್ತದೆ ಎಂದು ಹಲವರು ಸೂಚಿಸಿದರು. ಈ ಪ ಶ ತಾಪದ ವಿರುದ್ಧ ಜೋರಾದ ಧ್ವನಿಗಳಲ್ಲಿ ಒಂದು ಮದೀನಾದ ಇತಿಹಾಸ ಮತ್ತು ಇಸ್ಲಾಮಿಕ್ ವಾಸ್ತುಶಿಲ್ಪದಲ್ಲಿ ಸಂಶೋಧಕರಾದ ಎಂಜಿನಿಯರ್ ಅಬ್ದುಲ್ ಹಕ್ರಿಂದ ಬಂದಿತು.
ಈ ಪ್ರಸ್ತಾಪವು ತಾರ್ಕಿಕವಲ್ಲ ಮತ್ತು ಬುದ್ಧಿಹೀನವೆಂದು ಅವರು ವಿವರಿಸಿದರು. ಆದರೂ ಎದಿರಾಟಗಳ ನಡುವೆಯೂ ಮತ್ತೊಬ್ಬ ಎಂಜಿನಿಯರ್ ಅಬ್ದುಲ್ಲಾ ಅಲ್ ಮಸೀದ್ ಈ ಯೋಜನೆಯನ್ನು ಮುಂದುವರಿಸಲು ಒತ್ತಾಯಿಸಿದರು. ಹೆಚ್ಚುತ್ತಿರುವ ಯಾತ್ರಿಕರನ್ನು ಸಂಗ್ರಹಿಸಲು ಮಸೀದಿಯ ವಿಸ್ತರಣೆ ಅಗತ್ಯವೆಂದು ವಾದಿಸಿ ಅವರು ಪ್ರಮುಖ ನಿರ್ಮಾಣ ಕಂಪನಿಗಳೊಂದಿಗೆ ಕೆಲಸ ಮಾಡಿದರು. ಆದರೆ ಯೋಜನೆ ಆರಂಭವಾಗುವ ಸಮಯಕ್ಕೆ ಒಂದು ಅದ್ಭುತ ಘಟನೆ ಸಂಭವಿಸಿತು. ಅಬ್ದುಲ್ಲಾ ಅಲ್ ಮಸೀದ್ ಈ ಯೋಜನೆಯಲ್ಲಿ ತೊಡಗಿದ್ದಾಗ ವಿಚಿತ್ರವಾದ ಮತ್ತು ಅಸ್ವಸ್ಥಗೊಳಿಸುವ ಕನಸುಗಳನ್ನು ಕಾಣಲಾರಂಭಿಸಿದರು. ಈ ಕನಸುಗಳಲ್ಲಿ ಕಪ್ಪು ಬಟ್ಟೆ ಧರಿಸಿದ ಒಬ್ಬ ಎತ್ತರದ ವ್ಯಕ್ತಿ ಪ್ರವಾದಿ ಮುಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕಬರ್ನು ರಕ್ಷಿಸಿ ಅದನ್ನು ಮುಟ್ಟಬೇಡಿ ಎಂದು ಪದೇ ಪದೇ ಹೇಳುತ್ತಿದ್ದರು. ಈ ಕನಸುಗಳು ಬಹಳ ತೀಕ್ಷ್ಣವಾಗಿಯೂ ಮತ್ತು ನಿರಂತರವಾಗಿಯೂ ಇದ್ದವು. ಇದು ಅವರನ್ನು ಬಹಳವಾಗಿ ಕಾಡಿತು. ತಮ್ಮ ಕೆಲಸದ ಒತ್ತಡದಿಂದ ಬಂದ ಕೆಟ್ಟ ಕನಸುಗಳೆಂದು ಅವರು ಇವುಗಳನ್ನು ತಿರಸ್ಕರಿಸಿದರು. ಕನಸುಗಳು ಮುಂದುವರಿಯಿತು. ಒಂದು ದಿನ ಯೋಜನೆಯ ಒಪ್ಪಂದಗಳನ್ನು ಅಂತಿಮಗೊಳಿಸಲು ಸಿದ್ಧವಾಗುತ್ತಿದ್ದಾಗ ಅವರ ಪತ್ನಿಯಿಂದ ಒಂದು ತುರ್ತು ಫೋನ್ ಕರೆ ಬಂದಿತು. ಅವರ ಮಗಳು ಗಂಭೀರವಾಗಿ ಅನಾರೋಗ್ಯಕ್ಕೆ ಒಳಗಾಗಿದ್ದಾಳೆ ಎಂದು ತಿಳಿಸಿತು. ಅವರು ಮನೆಗೆ ಧಾವಿಸಿದಾಗ ಆಸ್ಪತ್ರೆಗೆ ಕರೆದೊಯ್ಯುವ ಮೊದಲೇ ಅವರ ಮಗಳು ಮರಣ ಹೊಂದಿದ್ದಳು. ಆ ಕ್ಷಣದಲ್ಲಿ ಪ್ರವಾದಿಯ ಕಬರ್ನು ತೊಂದರೆಗೊಳಿಸಬಾರದೆಂದು ಎಚ್ಚರಿಕೆ ನೀಡಿದ ಕನಸುಗಳು ಅವರ ಮನಸ್ಸಿನಲ್ಲಿ ಮಿಂಚಿದವು. ಈ ದುರಂತವು ಯಾದೃಚ್ಛಿಕವಲ್ಲವೆಂದು ಅವರ ಹೃದಯಕ್ಕೆ ತಿಳಿಯಿತು. ಮಗಳ ನಷ್ಟದಿಂದ ಒಡೆದಿದ ಅಬ್ದುಲ್ಲಾ ತಕ್ಷಣವೇ ಹಿಂದಿರುಗಿ ಕಂಪನಿಯೊಂದಿಗೆ ಯೋಜನೆಯನ್ನು ಸ್ಥಗಿತಗೊಳಿಸಲು ಕೇಳಿಕೊಂಡರು. ಕಣ್ಣೀರಿನೊಂದಿಗೆ ಅವರು ಒಪ್ಪಂದಗಳನ್ನು ಸುಟ್ಟು ಪ್ರವಾದಿಯ ಕಬರ್ನು ತೊಂದರೆಗೊಳಿಸುವ ಯೋಜನೆಗಳನ್ನು ಮುಂದುವರಿಸಲಾಗದು ಎಂದು ಘೋಷಿಸಿದರು. ಪ್ರವಾದಿ ಮುಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕಬರ್ ಎಲ್ಲಕ್ಕಿಂತ ಮೌಲ್ಯಯುತವಾಗಿದೆ, ಅದನ್ನು ಮುಟ್ಟಬಾರದು ಎಂದು ಅವರು ಸಾರ್ವಜನಿಕವಾಗಿ ಘೋಷಿಸಿದರು. ಈ ದುಃಖದ ಕ್ಷಣದಲ್ಲಿ ಇದು ಅಲ್ಲಾಹನಿಂದ ಬಂದ ಸಂದೇಶವೆಂದು ಅವರು ತಿಳಿದುಕೊಂಡರು, ಅದನ್ನು ನಿರ್ಲಕ್ಷಿಸಲಾಗದಿತ್ತು. ಆದರೆ ಪ್ರವಾದಿ ಮುಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕಬರ್ನು ತೊಂದರೆಗೊಳಿಸಲು ಇದು ಮೊದಲ ಪ್ರಯತ್ನವಾಗಿರಲಿಲ್ಲ. ಇತಿಹಾಸದಲ್ಲಿ ನಬಿಯ ಕಬರ್ನು ಹಾನಿಗೊಳಿಸಲು ಅಥವಾ ಅಪವಿತ್ರಗೊಳಿಸಲು ಹಲವಾರು ಪ್ರಯತ್ನಗಳು ನಡೆದಿವೆ. ಮೊದಲ ತಿಳಿದಿರುವ ಪ್ರಯತ್ನವು ಹಿಜ್ರಿಯ ಐದನೇ ಶತಮಾನದಲ್ಲಿ ಫಾತಿಮಿದ್ ಖಲೀಫತೆಯ ಕಾಲದಲ್ಲಿ ನಡೆಯಿತು. ಆಗ ಈಜಿಪ್ತಿನ ಆಡಳಿತಗಾರನೊಬ್ಬ ಎಲ್ಲ ಲಾಭವೂ ತನ್ನ ಖಜಾನೆಗೆ ಹರಿದು ಬರಬೇಕೆಂದು ನಂಬಿ ಮದೀನಾಕ್ಕೆ ಸೈನ್ಯವನ್ನು ಕಳುಹಿಸಿದನು. ಈ ಬೆದರಿಕೆಯಿಂದ ಭಯಗೊಂಡ ಮದೀನಾದ ಜನರು ಅಲ್ಲಾಹನ ಬಳಿ ಪ್ರಾರ್ಥಿಸಿದರು. ಆ ರಾತ್ರಿ ಅಲ್ಲಾಹನು ಶಕ್ತಿಯುತ ಗಾಳಿಯನ್ನು ಕಳುಹಿಸಿದನು, ಅದು ಆಕ್ರಮಣಕಾರರನ್ನು ಚದರಿಸಿತು. ಪ್ರವಾದಿಯ ಕಬರ್ಗೆ ಸಮೀಪಿಸಲು ಅವರನ್ನು ಬಿಡಲಿಲ್ಲ. ಎರಡನೇ ಪ್ರಯತ್ನವು ಅಬ್ಬಾಸಿದ್ ಖಲೀಫತೆಯ ಆಡಳಿತದ ಸಂದರ್ಭದಲ್ಲಿ ನಡೆಯಿತು.
ಪ್ರವಾದಿಯ ಮಸೀದಿಗೆ ಸಮೀಪದ ಮನೆಯಿಂದ ಒಂದು ಸುರಂಗವನ್ನು ಅಗೆಯಲು ಯತ್ನಿಸಲಾಯಿತು. ಕೆಲಸಗಾರರು ಕಬರ್ಗೆ ಸಮೀಪಿಸಿದಾಗ ವಿಚಿತ್ರವಾದ ಬೆಳಕುಗಳನ್ನು ಮತ್ತು ಪವಿತ್ರ ಸ್ಥಳವನ್ನು ತೊಂದರೆಗೊಳಿಸಬಾರದೆಂದು ಎಚ್ಚರಿಕೆ ನೀಡುವ ಧ್ವನಿಗಳನ್ನು ಕಂಡರು. ಭಯಗೊಂಡ ಅವರು ತಕ್ಷಣವೇ ಕೆಲಸವನ್ನು ನಿಲ್ಲಿಸಿ ಕಾರ್ಯವನ್ನು ಪೂರ್ಣಗೊಳಿಸದೆ ಹಿಂದಿರುಗಿದರು. ಮೂರನೇ ಪ್ರಯತ್ನವು ಐನೂರ ಐವತ್ತೇಳು ಹಿಜ್ರಿಯ ವರ್ಷದಲ್ಲಿ ಸುಲ್ತಾನ್ ನೂರುದ್ದೀನ್ನ ಆಡಳಿತದ ಸಂದರ್ಭದಲ್ಲಿ ನಡೆಯಿತು. ಸುಲ್ತಾನನಿಗೆ ಒಂದು ಕನಸು ಕಾಣಿಸಿತು. ಅದರಲ್ಲಿ ಪ್ರವಾದಿ ಮುಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಮ್ಮ ಬೆರಳಿನಿಂದ ಏನನ್ನೋ ತೋರಿಸಿ ಎಚ್ಚರಿಕೆ ನೀಡಿದರು. ಎಚ್ಚರಗೊಂಡ ತಕ್ಷಣ ಸುಲ್ತಾನ್ ತನ್ನ ಸಚಿವರನ್ನು ಕರೆದು ತನಿಖೆ ನಡೆಸಲು ಆದೇಶಿಸಿದನು. ಕಬರ್ಗೆ ತೆರಳುವ ಒಂದು ಸುರಂಗವನ್ನು ಅವರು ಕಂಡುಕೊಂಡರು. ಕೆಲವು ಅವಿಶ್ವಾಸಿಗಳ ಗುಂಪು ಪ್ರವಾದಿಯ ಶರೀರವನ್ನು ಕದಿಯಲು ಜನರನ್ನು ಬಾಡಿಗೆಗೆ ಪಡೆದಿರುವುದು ಬಯಲಾಯಿತು. ಒಳಸಂಚುಕಾರರು ಸಿಕ್ಕಿಬಿದ್ದರು ಮತ್ತು ಸುಲ್ತಾನ್ ಅವರನ್ನು ಕೊಲ್ಲಲು ಆದೇಶಿಸಿದನು. ದೈವಿಕ ಮಧ್ಯಸ್ಥಿಕೆಯಿಂದ ಕಬರ್ ಮತ್ತೊಮ್ಮೆ ರಕ್ಷಿತವಾಯಿತು ಮತ್ತು ಸುಲ್ತಾನ್ ಅಲ್ಲಾಹನಿಗೆ ಧನ್ಯವಾದ ಸಲ್ಲಿಸಿದನು. ಈ ಐತಿಹಾಸಿಕ ಘಟನೆಗಳು ಅಲ್ಲಾಹನು ತನ್ನ ಅನಂತ ಜ್ಞಾನದಲ್ಲಿ ಪ್ರವಾದಿ ಮುಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕಬರ್ನು ಯಾವಾಗಲೂ ರಕ್ಷಿಸಿದ್ದಾನೆ ಎಂಬುದನ್ನು ತೋರಿಸುತ್ತವೆ. ಗಾಳಿಯ ಮೂಲಕವಾಗಲಿ, ಬೆಳಕಿನ ಮೂಲಕವಾಗಲಿ, ಕನಸುಗಳ ಮೂಲಕವಾಗಲಿ ಅಲ್ಲಾಹನ ರಕ್ಷಣೆ ದೃಢವಾಗಿ ನಿಂತಿದೆ. ಪ್ರವಾದಿಯ ಕಬರ್ ಲಕ್ಷಾಂತರ ಮುಸ್ಲಿಮರ ಆರಾಧನೆ ಮತ್ತು ಸ್ಮರಣೆಯ ಯಾತ್ರೆಯಲ್ಲಿ ಮಾರ್ಗದರ್ಶಿಯಾಗಿ ಮುಂದುವರಿಯುತ್ತದೆ. ಈ ಕಥೆಯು ಪವಿತ್ರ ಸ್ಥಳಗಳ ಪಾವಿತ್ರ್ಯತೆಯನ್ನು ರಕ್ಷಿಸುವ ದೈವಿಕ ಜ್ಞಾನವನ್ನು ನೆನಪಿಸುತ್ತದೆ. ಎಲ್ಲ ಸ್ತುತಿಗಳು ಲೋಕದ ಒಡೆಯನಾದ ಅಲ್ಲಾಹನಿಗೆ ಸಲ್ಲಲಿ. ಆತನ ಅಂತಿಮ ದೂತನಾದ ಪ್ರವಾದಿ ಮುಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಶಾಂತಿ ಮತ್ತು ಆಶೀರ್ವಾದ ಒದಗಲಿ. ನಾವು ಪ್ರವಾದಿಯ ಪರಂಪರೆಯನ್ನು ಗೌರವಿಸೋಣ, ಪವಿತ್ರ ಸ್ಥಳಗಳ ಸಮಗ್ರತೆಯನ್ನು ಕಾಪಾಡೋಣ ಮತ್ತು ನಂಬಿಕೆಯಲ್ಲಿ ದೃಢವಾಗಿರೋಣ. ಅಲ್ಲಾಹನೇ, ನಿನ್ನ ಸರ್ವವ್ಯಾಪಕ ಕರುಣೆಯನ್ನು ನಾನು ಬೇಡಿಕೊಳ್ಳುತ್ತೇನೆ. ಈ ಲೋಕದ ಮತ್ತು ಪರಲೋಕದ ಪರೀಕ್ಷೆಗಳಿಂದ ನಾನು ನಿನ್ನಲ್ಲಿ ಆಶ್ರಯ ತೇಡುತ್ತೇನೆ. ಅಲ್ಲಾಹನೇ, ನಿನ್ನ ಆಶೀರ್ವಾದಿತರ ಮಾರ್ಗದಲ್ಲಿ ಕೋಪಕ್ಕೆ ಒಳಗಾದವರ ಅಥವಾ ದಾರಿತಪ್ಪಿದವರ ಮಾರ್ಗವಲ್ಲ ನನ್ನನ್ನು ಕೊಂಡೊಯ್ಯಿ. ಅಲ್ಲಾಹನೇ, ನನಗೆ ಉಪಯುಕ್ತ ಜ್ಞಾನವನ್ನು, ತಿಳಿವಳಿಕೆಯಿಂದ ತುಂಬಿದ ಹೃದಯವನ್ನು ಮತ್ತು ನಿನಗೆ ಸಂತೋಷವನ್ನುಂಟು ಮಾಡುವ ಕಾರ್ಯಗಳನ್ನು ನೀಡು. ಅಲ್ಲಾಹನೇ, ನಿನ್ನ ಕ್ಷಮೆಯನ್ನು ಕೇಳಲು ಮತ್ತು ನೀತಿವಂತರೊಂದಿಗೆ ಇರಲು ನನಗೆ ಶಕ್ತಿಯನ್ನು ನೀಡು. ಅಲ್ಲಾಹನೇ, ನನ್ನ ಆತ್ಮದ ಕೆಡುಕಿನಿಂದ, ಶೈತಾನನ ಮಂತ್ರಣಗಳಿಂದ ಮತ್ತು ಲೋಕದ ಕೆಡುಕುಗಳಿಂದ ನನ್ನನ್ನು ರಕ್ಷಿಸು. ಓ ದುರ್ಬಲರ ರಕ್ಷಕನೇ, ನಿನ್ನ ರೆಕ್ಕೆಗಳ ಕೆಳಗೆ ನನಗೆ ಆಶ್ರಯ ನೀಡು. ನನ್ನ ಕುಟುಂಬವನ್ನು, ಪ್ರಿಯರನ್ನು ಮತ್ತು ನನಗೆ ಮೌಲ್ಯಯುತವಾದ ಎಲ್ಲವನ್ನೂ ರಕ್ಷಿಸು.
ಅಲ್ಲಾಹನೇ, ನನ್ನ ನಂಬಿಕೆಯಲ್ಲಿ ನನ್ನನ್ನು ದೃಢಗೊಳಿಸಿ, ನಿನ್ನ ಸ್ಮರಣೆಯಲ್ಲಿ ನನ್ನ ಹೃದಯವನ್ನು ದೃಢಗೊಳಿಸಿ, ಪರೀಕ್ಷೆಗಳಲ್ಲಿ ನನ್ನ ಇಚ್ಛಾಶಕ್ತಿಯನ್ನು ಬಲಗೊಳಿಸು. ನನ್ನ ಹೃದಯವನ್ನು ಶುದ್ಧಗೊಳಿಸಿ, ನನ್ನ ಮನಸ್ಸನ್ನು ಕೇಂದ್ರೀಕರಿಸು ಮತ್ತು ನನ್ನ ಕಾರ್ಯಗಳನ್ನು ನಿನಗೆ ಇಷ್ಟವಾಗುವಂತೆ ಮಾಡು. ನನ್ನ ಹೃದಯವನ್ನು ವಿನಯದಿಂದ ಕೂಡಿರುವಂತೆ ಮತ್ತು ನಿನ್ನ ಸೇವೆಯಲ್ಲಿ ಆತ್ಮಾರ್ಥವಾಗಿರುವಂತೆ ಮಾಡು. ಅಹಂಕಾರವೋ ಗರ್ವವೋ ನನಗೆ ಬರದಂತೆ ಮಾಡು. ಆಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.